ಸರಯೂ ನದಿಯುತ್ತರಿಸುತ್ತ, ಸರಯೂ ನದಿಯು ತರಿಸುತ್ತ ಧರಣಿ ಪತರಣನು ಬರದಿಂದ, ಧರಣಿ ಪತರಣನು ಭರದಿಂದ ತೆರಳಿದ ಮುಂದಕ್ಕೆ ಕದನ ಕಟೀರವ ಧರಣಿ ಬಲರ ಸುತ್ತ.
ಸೇನಾಜಾಲವನ್ನು ಒಡಗೂಡಿ ಮುಂದಡಿಯನ್ನ ಇಟ್ಟಿದ್ದು ಹೌದು. ನಮ್ಮ ನಾಡಿನ ಗಡಿ ಪ್ರದೇಶದಲ್ಲಿರುವಂತಹ ಸರಿಯುವ ಜಲ, ಈ ಪವಿತ್ರ ಜಲವನ್ನ ಶಿರದಲ್ಲಿ ಸಿಂಪಡಿಸಿಕೊಂಡದ್ದು ಹೌದು. ಆಶೀರ್ವಾದವನ್ನು ಪಡೆದು ಮುಂದಡಿಯನ್ನ ಇಡಬೇಕೆನ್ನುವಷ್ಟರಲ್ಲಿ ನಮ್ಮವರೆಲ್ಲ ಉತ್ಸುಕತೆಯಲ್ಲಿದ್ದವರು ಸ್ವಲ್ಪ ಹೊತ್ತು ವಿಶ್ರಾಂತಿ ಬೇಕು ಅಂತ ಕೇಳಿಕೊಂಡ್ರು.
ಯಾರು ಚೆನ್ನಾಗಿ ಇದ್ ಮಾಡ್ತಾರೆ
ಅವರ ಮಾತಿಗೆ ಬೆಲೆಗೊಟ್ಟೆ. ವಿಶ್ರಾಂತಿಗೆ ಅವರಿಗೆ ಬೇಕಾದಂತಹ ತಂಗುದಾಣವನ್ನು ಮಾಡಿಕೊಟ್ಟೆ. ಬಿಡದಿಯಲ್ಲಿ ಎಲ್ಲವರು ಕುಳಿತುಕೊಂಡಿದ್ದಾರೆ.
ಹೌದಾ?
ಆದರೆ ನಮ್ಮ ಮನಸ್ಥಿತಿ ಹಾಗಲ್ಲ. ಕಾರಣ, ಹೋರಾಟಕ್ಕೆ ಇಳಿಯುವವರು ನಾವು. ಒಟ್ಟಾರೆಯಾದಂತಹ ಹೋರಾಟ ಎನ್ನುವುದು ಪ್ರಯೋಜನಕ್ಕೆ ಬಾರುವುದಲ್ಲ. ಹೋರಾಟ ಎನ್ನುವುದು ಹೇಗಿರಬೇಕು? ಪ್ರಪಂಚ ಒಪ್ಪುವ ಹಾಗಿರಬೇಕು.
ಮೇನ್
ನಾವು ಕಾಲಿಡುವ ಮುನ್ನ ಕಣ್ಣಿಟ್ಟು ವ್ಯವಹರಿಸುವರಾದ್ದರಿಂದಲಾಗಿ ಆಲೋಚನೆ ಮಾಡದೆ ವ್ಯವಹರಿಸುವಂತಿಲ್ಲ. ಹಾಗಾಗಿ ಸೇನೆಗೆ ವಿಶ್ರಾಂತಿಯನ್ನು ಕೊಟ್ಟರು. ನಾನು ವಿಶ್ರಾಂತಿಯಿಂದ ಹೊರಗುಳಿದ ಕಾರಣ ವಿಚಾರವನ್ನು ಮಾಡಲೇಬೇಕು. ಅದೆಷ್ಟೋ ಮಂದಿ ಅರಸು ಮಕ್ಕಳಿದ್ರು, ಎಲ್ಲವರಲ್ಲಿಯೂ ಹೋರಾಟ ಯಾವ ಕಾರಣಕ್ಕೂ ಸಲ್ಲ. ಹಾಗಾಗಿ ಆಲೋಚನೆ ಮಾಡಿಯೇ ವ್ಯವಹರಿಸಬೇಕಲ್ಲ.
ಮನದೋಳ್ ಆಲೋಚಿಸಿದ, ಮನದೋಳ್ ಆಲೋಚಿಸಿದ ಆಗ ಧರ್ಮಾಂಗದನು,
ಯಾರಿದ್ದಾರೆ?
ಮನದೊಳಾಲೋಚಿಸಿದ ನಾಗ ಧರ್ಮಾಂಗದನು, ಮನದೋಳ್ ಆಲೋಚಿಸಿದ ನಾಗ ಧರ್ಮಾಂಗದನು, ಜನಪಾಲ ವರ್ಗವೆಲ್ಲವರು, ಜನಪಾಲ ವರ್ಗ ಎಲ್ಲವನು. ಜನಪಾಲ ವರ್ಗವೆಲ್ಲವನು ಘನತೆಯೊಳು ಗೆದ್ದು ಕಪ್ಪವ ಘನತೆಯೊಳು ಗೆದ್ದು ಕಪ್ಪವ ಗುಂಬನಾರು ಮೇದಿನಿಯೊಳಿಗೆಂದೆನುತ ನೋಡೆ, ಮೇದಿನಿಯೊಳಿಗೆಂದೆನುತ ನೋಡೆ ನೋಡೆ ನೋಡೆ.
ಯಾರಿದ್ದಾರೆ?
ಆಯ್ ಆಯ್ ಆಯ್. ಘನತೆಯೊಳು ಗೆದ್ದು ಕಪ್ಪವ ಗುಮ್ಮನಾರು ಮೇದಿನಿಯೊಳಿಗೆಂದೆನುತ ನೋಡೆ. ಆ
ಕಳೆದ ಮಳೆಗಾಲ ಎಷ್ಟೆನ್ನುವುದು ಪ್ರಾಮುಖ್ಯ ಅಲ್ಲ, ಅದರಲ್ಲಿ ನಾವು ಏನು ಗಳಿಸಿದ್ದೇವೆ ಎನ್ನುವುದೇ ಪ್ರಾಮುಖ್ಯ.
ಹಾ
ಸುದೀರ್ಘವಾದಂಥ ಜೀವನವನ್ನು ಕಂಡುಬರುವುದೆಷ್ಟೋ ಮಂದಿ, ಆದ್ರೆ ಆ ಇಡೀ ಜೀವನ ಎನ್ನುವುದು ಮತ್ತೊಬ್ಬರಿಗೆ ಆದರ್ಶದಾಯಕವಾಗಿರಬೇಕು.
ಹ್ಮ್ ಹಾ
ಹಾಗೆ ಆಲೋಚನೆ ಮಾಡಿಯೇ ವ್ಯವಹರಿಸಿದ ಅಂತಾದ್ರೆ ತನ್ನ ಜೀವನದಲ್ಲಿ ಎಣಿಸಿದಂತ ಕಾರ್ಯಗಳನ್ನ ಮಾಡಿ ಪೂರೈಸುವುದರ ಮೂಲಕವಾಗಿ ಅವೊಬ್ಬ ಸಾಧನ ಶಿಖರವನ್ನು ಏರ್ತಾನೆ ಅಂತಾದ್ರೆ ಅವೊಬ್ಬ ಸಾಧಕ ಅಂತ ಕರೆಸಿಕೊಳ್ತಾನೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಜೀವನದ ತೀರ್ಮಾನವ ಹಾಗೆ ನಾವು ಇನ್ನೊಬ್ಬರಿಗೆ ಆದರ್ಶವಾಗಿ ಬದುಕನ್ನು ಬದುಕಬೇಕೆನ್ನುವ ತೀರ್ಮಾನ. ಹಾಗಿದ್ರೆ ಒಟ್ಟಾರೆ ಆದಂತ ಹೋರಾಟ ಅಲ್ಲ, ಹೋರಾಟ ಎನ್ನುವುದು ಹೇಗಿರಬೇಕು?
ಹ್ಮ್
ಪರಿಪಕ್ವವಾದಂಥದ್ದಿರಬೇಕು. ಹಾಗೆ ತೀರ್ಮಾನಿಸಿದವ ನಾನು. ಹಾಗಿದ್ರೆ ಆಲೋಚನೆ ಮಾಡಿಯೇ ವ್ಯವಹರಿಸಬೇಕು.
ಹ್ಮ್ ಹ್ಮ್
ಇಲ್ಲಿ ಯಾರಲ್ಲಿ ಏನನ್ನ ಕೇಳುವ ಹಾಗಿಲ್ಲ, ಹೇಳುವ ಹಾಗಿಲ್ಲ.
ಹಾ
ಅದಕ್ಕಾಗಿ ನನ್ನ ಮನದಲ್ಲೇ ನಾನು ಆಲೋಚಿಸಿಕೊಂಡೆ. ಇನ್ನೊಬ್ಬರಲ್ಲಿ ಕೇಳಿದ್ರೆ ಅವರ ಮನಸ್ಥಿತಿಗೆ ಅನುಗುಣವಾಗಿ ಆಗು ಹೋಗುಗಳ ಬಗ್ಗಾಗಿ ನಮ್ಮ ಮನಸ್ಥಿತಿಗೆ ವಿರುದ್ಧವಾಗಿ ಆಡುವವರೆಲ್ಲ ಇರ್ತಾರೆ.
ಅಲ್ವಾ?
ಅದಕ್ಕಾಗಿ ನಮ್ಮ ಮನಸ್ಸಿಗೆ ಯಾವುದು ತೋಚೀತು, ಹಾಗಿದ್ರೆ ಅದು ಧರ್ಮಸಮ್ಮತವ ಹೌದಾ ಅಲ್ವೋ?
ಹ್ಮ್ ಹ್ಮ್
ಈ ತರ್ಕಕ್ಕೆ ನಾವಿಳಿದಾಗ ಮಾತ್ರ ಅದು ಸರಿಯಾದಂತ ಉತ್ತರವನ್ನ ಕಂಡುಕೊಳ್ಳುವಲ್ಲಿ ಸಾಧ್ಯ ಆಗ್ತದೆ.
ಹ್ಮ್ ಹಾ
ಕಂಡುಕೊಳ್ಳುವಲ್ಲಿ ಸ್ವಲ್ಪ ಸಮಯ ಹೆಚ್ಚಾದರೂ ತೊಂದರೆ ಇಲ್ಲ, ಯೋಚನೆ ಮಾಡಿಯೇ ವ್ಯವಹರಿಸಬೇಕು.
ಅಲ್ಲ.
ಈ ಪ್ರಪಂಚ ಮುಖದಲ್ಲಿ ಅದೆಷ್ಟೋ ಮಂದಿ ಅರಸು ಮಕ್ಕಳಿದ್ದಾರೆ.
ಹ್ಮ್
ಎಲ್ಲ ಅರಸು ಮಕ್ಕಳನ್ನ ಗೆಲ್ಲುತ್ತಾ ಗೆಲ್ಲುತ್ತಾ ನಾನು ಮುನ್ನಡೆದೆ ಅಂತಾದ್ರೆ ಕಾಲಗಳು ಎಷ್ಟು ಕಳೆದು ಹೋದೀತು, ತಂದೆಯಲ್ಲಿ ನಾನು ಕೊಟ್ಟಂತ ಮಾತೇನಾದೀತು. ಒಂದು ವರ್ಷದ ಪರ್ಯಂತರವಾಗಿ ಯುದ್ಧವನ್ನ ಪೂರೈಸಿಕೊಂಡು ಪುರವನ್ನ ಸೇರ್ತೇನೆ. ಹಾಗಿದ್ರೆ ಕಂಡ ಕಂಡ ಅರಸು ಮಕ್ಕಳನ್ನ ನಾನು ಗೆಲ್ಲುತ್ತಾ ಹೋದೆ ಅಂತಾದ್ರೆ ಅವಧಿಗಳು ಎಷ್ಟು ಕಳೆದು ಹೋದಾವು, ಒಂದು ವರ್ಷಕ್ಕಂತೂ ಮುಗಿಯುವುದೇ ಅಲ್ಲ. ಹಾಗಿದ್ರೆ ಧರ್ಮಾಂಗದ ಇವತ್ತು ದಿಗ್ವಿಜಯಕ್ಕೆ ಬಂದ, ಈ ಮೊದಲಾಗಿ ಪ್ರಪಂಚ ಮುಖದಲ್ಲಿ ದಿಗ್ವಿಜಯವನ್ನು ಮಾಡಿದವರೇ ಇಲ್ವಾ? ಆ ಮೂಲಕವಾಗಿ ತಮ್ಮ ಪ್ರತಿಷ್ಠೆಯನ್ನು ಪ್ರತಿಷ್ಠಾಪಿಸಿದವರಿಲ್ವಾ?
ಹ್ಮ್
ಅಂತವರು ಯಾರು ಎನ್ನುವ ಹಾಗೆ ಆಲೋಚನೆ ಮಾಡಿ ಅಂತವರನ್ನ ತುಡುಕಿದೆ ಅಂತಾದ್ರೆ, ಅವರನ್ನ ಗೆದ್ದೆ ಅಂತಾದ್ರೆ ಈ ಎಲ್ಲ ಶ್ರಮದ ಅಗತ್ಯತೆ ನಮಗಿರ್ತದ?
ಹಾ
ದಿಕ್ಕು ದಿಕ್ಕಿನಲ್ಲಿ ಇರುವಂತಹ ತುಂಡ ಅರಸರನ್ನ ಗೆಲ್ಲುವುದರ ಬದಲಾಗಿ ಅವರೆಲ್ಲವರನ್ನ ಮೆಟ್ಟಿ ನಿಂತಹ ಒಬ್ಬ ವ್ಯಕ್ತಿಯನ್ನು ನಾನು ತುಡುಕಿದೆ ಅಂತಾದ್ರೆ ಈ ದಿಗ್ವಿಜಯ ಎನ್ನುವುದು ಸಾರ್ಥಕ್ಯವನ್ನು ಪಡೀತದೆ. ಇಂಥ ತೀರ್ಮಾನಕ್ಕೆ ಬಂದವ ನಾನು. ಹಾಗೆ ಆಲೋಚನೆ ಮಾಡುವಾಗ ನನ್ನ ಮನಸ್ಸಿನಲ್ಲಿ ಅಲ್ಲ, ನನ್ನ ಮನದ ಮಿತಿಯಲ್ಲಿ ಮೂಡಿ ಬಂದ ವ್ಯಕ್ತಿ ಈ ಪ್ರಪಂಚ ಮುಖದಲ್ಲಿ ಇದ್ದಾನ, ಇದ್ದಾನೆ, ಇದ್ದಾನೆ. ಯಾರವ?
ಶಶಿಕುಲೇಂದ್ರನು ಚಕ್ರವರ್ತಿಯಾಗಿಯನೋರ್ವ
ಶಶಿಕುಲೇಂದ್ರನು.
ಶಶಿಕುಲೇಂದ್ರನು ಚಕ್ರವರ್ತಿಯಾಗಿಯನೋರ್ವ ಹೆಸರಿನೊಳು ಭರತ ಎಂಬವನು ವಸುಮತಿಯಳ ಪ್ರತಿಷ್ಠಾನ ನಗರ ಆಸನದೊಳ್ ಅಸಮ ವಿಕ್ರಮಿಯು ಒಪ್ಪಿಯನು.
ಹಾಗಿದ್ರೆ ಅಂತ ವ್ಯಕ್ತಿ ಯಾರು ಎನ್ನುವ ಹಾಗೆ ಆಲೋಚನೆ ಮಾಡಿದಾಗ ಅರ್ಥವಾದದ್ದು ಒಬ್ಬನೇ, ಶಶಿಕುಲೇಂದ್ರನು ಚಕ್ರವರ್ತಿ. ನಮ್ಮದ್ದು ಸೂರ್ಯವಂಶ. ಅದೇ ರೀತಿಯಾಗಿ ಪ್ರಖ್ಯಾತವಾದಂತ ಇನ್ನೊಂದು ವಂಶ ಚಂದ್ರವಂಶ. ಚಂದ್ರವಂಶದಲ್ಲಿ ಅಲ್ಲಿಯ ಅಧಿಕಾರಿಯಾಗಿ ನಿಂತವ ಭರತ ಚಕ್ರೇಶ್ವರ, ಪ್ರತಿಷ್ಠಾನಪುರದ ಪ್ರತಿಷ್ಠಿತ ದೊರೆಯಾಗಿ ದಿಗ್ವಿಜಯವನ್ನ ಪೂರೈಸುವ ಮೂಲಕವಾಗಿ ಚಕ್ರವರ್ತಿಗೆ ಆ ಗದ್ದುಗೆಯನ್ನ ಏರಿ ಕುಳಿತವ. ಅಂತವನನ್ನು ನಾನು ತುಡುಕಿದೆ ಅಂತಾದ್ರೆ ಈ ನನ್ನ ದಿಗ್ವಿಜಯ ಎನ್ನುವುದು ಸಾರ್ಥಕ್ಯವನ್ನ ಪಡೀತದೆ ಎನ್ನುವ ತೀರ್ಮಾನಕ್ಕೆ ಬಂದೆ. ಆದ್ರೆ ಹೋರಾಟ ಅಂತ ಹೇಳಿದ್ರೆ ಸುಲಭವ? ನಮ್ಮಷ್ಟೊತ್ತಿಗೆ ನಾವು ಆಲೋಚನೆ ಮಾಡಿ ವ್ಯವಹರಿಸುವುದಲ್ಲ. ಈ ನನ್ನ ದಿಗ್ವಿಜಯವನ್ನ ಒಪ್ಪಿ ಆತ ಕಪ್ಪ ಕಾಣಿಕೆಯನ್ನ ಕೊಟ್ಟಾನ, ದಿಗ್ವಿಜಯಕ್ಕೆ ಅವನು ಹೋದವನೇ. ಹಾಗಂತ ನನ್ನ ಮಾತಿಗೆ ಒಪ್ಪಿ ಅವ ಕಪ್ಪ ಕಾಣಿಕೆಯನ್ನ ಕೊಡುವುದಕ್ಕೆ ಮನ ಮಾಡುವವನಲ್ಲ. ಒಂದು ವೇಳೆ ಅವ ಮನ ಮಾಡ್ಲಿಲ್ಲ ಅಂತಾದ್ರೆ
ಬಿಡದೆ ಕಾಡ ಕಾಡಿಯಳು ಬಿಡದೆ ಕಾಡ ಕಾಡಿಯೊಳಗೆಂದು ಕಪ್ಪವನ್ನು ಪಡೆದರಿ ಭೂಲೋಕ ಒಂದು
ಬಿಡದೆ ಬಿಡೆ
ಸಡಗರದಿ ವಿಜಯ ಪೊಂದಿದವನು ನಾನಾದೆ ನಡುವೆ ಕ್ಷಣ ಬರದ ನೆಡೆಗೆ.
ಬಿಡದೆ ಕಾಡ ಕಾಡಿಯಾಗಿ ಹೋರಾಟ ಮಾಡಿ ಭರತ ಚಕ್ರೇಶ್ವರ ದರ್ಪವನ್ನು ಹುಸಿಯಾಗಿಸುವಲ್ಲಿ ಮನ ಮಾಡಿಯೇ ಮುನ್ನಡೆಯಬೇಕು. ನಮಗೆ ಮನ್ನಣೆಯ ಮಣೆ ಇಲ್ಲದಿದ್ದರೆ ಏನಂತೆ, ಅವನನ್ನು ತುಡುಕುವಂತ ಧೈರ್ಯ ಸ್ಥೈರ್ಯ ಯಾವತ್ತಿಗೂ ಧರ್ಮಾಂಗದಿಗೆ ಉಂಟು. ಸೇನಾ ಬಲವನ್ನ ಕೂಡಿಕೊಂಡು ಪ್ರತಿಷ್ಠಾನಪುರದತ್ತ ಸಾಗಿ ಬಿಡ್ತೇನೆ.
ತೈ ತೈ ತಂದಿನ್ನದೇ ತತ್ತಿನ ತೈ ತಂದಿನ್ನದೇ ತದ್ದಿನ ತಾತೈ ತದ್ದಿನ ತಾತೆ. ಬಳಿರಿ ಪರಾಕ್ರಮ ಗಟ್ಟಿರವ ಇರುವಂತ ಸ್ಥಳ
ಬಲ್ಲಿರೇನಯ್ಯೋ ಪ್ರತಿಷ್ಠಾ ಪಟ್ಟಣಕ್ಕೆ ಯಾರಂತ ಕೇಳುತ್ತಿ
ಭರತ ಚಕ್ರವರ್ತಿಗಳಂತ ಕೇಳಿದ್ದೇವೆ.
ನಾವೇ ಅಂದುಕೊಳ್ಳಬಹುದು.
ಓಲಗ ಕೊಟ್ಟ ವಿಶೇಷ.
ಓಲಗವನ್ನ ಎಂದಿನಂತೆ ಕೊಟ್ಟದ್ದು ಹೌದಾದ್ರು ಬಂದಿರುವಂತಹ ಯಾವೆಲ್ಲ ಕಷ್ಟಗಳನ್ನ ನಿವಾರಿಸಿ ಜನರಿಗೆ ನೆಮ್ಮದಿಯ ಬದುಕನ್ನ ನೀಡಬೇಕು ಎನ್ನುವ ಅಪೇಕ್ಷೆಯಿಂದ ಇಲ್ಲಿಯವರೆಗೆ ರಾಜ್ಯಭಾರವನ್ನ ಸುಲಲಿತವಾಗಿ ಮಾಡಿಕೊಂಡು ಬಂದವನು ನಾನು. ಈ ಸಂದರ್ಭದಲ್ಲಿ ವಿಶೇಷಗಳನ್ನ ವಿಚಾರಿಸಿ ಆದ ಮೇಲೆ ಏನುಂಟು ಪ್ರಪಂಚದಲ್ಲಿ ವಾರ್ತೆ ಎನ್ನುವ ತಿಳಿಯುವ ಹಾಗೆ ಕುತೂಹಲದಿಂದ ಕುಳಿತಿರುವಾಗ ನಮ್ಮವರೇ ಬಂದು ಆಡಿದಂತಹ ಮಾತುಗಳು ಅದನ್ನ ಕೇಳಿ
ಚರ ಹಿಂದೆ ಎಂದುದ ಕೇಳುತ್ತ ನೇತ್ರದೊಳ್ ಉರಿಗಿಡಿಗಳ ಕೆಳಗೆ, ಉರಿಗಿಡಿಗಳ ಕೆಡಗೆ ಅರರೆ ಕುಲೋಚನ ಬೇರಲು ಎಳವಗೆ ಬರಿದೆ ಯೋಚನೆ ಏಕೆ?
ಅಬ್ಬಾ, 1000 ವರ್ಷ ಬದುಕಿದರೆ 1000 ಚೋದ್ಯವನ್ನ ಕಾಣಬಹುದಂತೆ. ನಮ್ಮವರೇ ಆಡಿದಂತಹ ಮಾತುಗಳನ್ನ ಕೇಳಿ ವಿಚಿತ್ರವಾದಂತಹ ಅನುಭವ ಆಗಿ ಹೋಯಿತು. ಇಲ್ಲದೆ ಹೋದ್ರೆ ಹುಡುಗನೋರ್ವ ಸೇನೆಯನ್ನ ಕೂಡಿಕೊಂಡು ದಿಗ್ವಿಜಯಾರ್ಥಿಯಾಗಿ ನನ್ನನ್ನ ಕೆಣಕಬೇಕು ಕೆದಕಬೇಕು ಎನ್ನುವ ಸಲುವಾಗಿ ಇಲ್ಲಿಯವರೆಗೆ ಬಂದಿದ್ದಾನೆ ಅಂತಾದ್ರೆ ಇದಕ್ಕಿಂತ ವಿಪರ್ಯಾಸ ಬೇರೆ ಉಂಟು. ಯಾಕೆ ಇತಿಹಾಸವನ್ನ ಕೆಣಕಿದಾಗ ಕೆದಕಿದಾಗ ನಮಗೆ ಸಿಗುವ ಉತ್ತರ
ಭುವನಾಧೀಶ್ವರ ನಂದಿಯರುಂಡೆ ಭುವನಾಧೀಶ್ವರ ವೃಂದವು ಕಾಳಗಕ್ಕೆ, ವೃಂದವು ಕಾಳಗಕ್ಕೆ.
ಇಂದಿನ ಪರಿಯನ್ನು ನೋಡಲಿ ಕೆಳಗಿದಂಗಿತವಾಯಿತು.
ಅಂದಿಹರುಂಟೆ
ಈಗ ಯಾಜಿಯವರೊಟ್ಟಿಗೆ ಹೋಗ್ತಾ ನಿಂಗೋ ಮುಗಿದೋತು.
ಇಲ್ಲಿಯವರೆಗೆ ನಮ್ಮ ನಾಡಿನ ಮೇಲೆ ದಂಡೆತ್ತಿ ಬರುವುದನ್ನು ಬಿಟ್ಟು ಆ ವಿಭಾಗದಲ್ಲಿ ಗಟ್ಟಿಯಾಗಿ ಯೋಚನೆಯನ್ನು ಮಾಡಿರಲಿಕ್ಕಿಲ್ಲ.
ಮನೆಗೆ ಬತ್ತಿಲ್ಯಾ? ಮನೆಗೆ ಬಾರಲ್ಲ.
ಅಂತಹ ವಿಶೇಷವಾದಂತಹ ವ್ಯಕ್ತಿತ್ವವನ್ನ, ಅರ್ಹತೆಯನ್ನ ಹೊಂದಿರುವಂತಹ ಈ ಭರತೇಶ್ವರನ್ನ ತುಡುಕುವುದಕ್ಕೆ, ಕೆಣಕುವುದಕ್ಕೆ ಇವ ಇಲ್ಲಿಯವರೆಗೆ ಬಂದಿದ್ದಾನೆ ಅಂತಾದ್ರೆ ಅವನಿಗೆ ತೋರಿಸಬೇಕು ಯಾವುದನ್ನ?
ಈಗ ಹೊರಟ್ರ ಹಂಗಾರೀಗ?
ಬಳಿರೇ ಭುಜಬಲ ದರ್ಪವ ತೋರುವೆ, ಬಳಿರೇ ಬಳಿರೇ ಭುಜಬಲ ದರ್ಪವ ತೋರುವೆ, ಕಲಹಕ್ಕೆ ಬಂದೋಗೆ, ಕಲಹಕ್ಕೆ ಬಂದೋಗೆ. ಛಲವೆನ್ನಿಷ್ಟಿವುದೆಂದರಿವೆ ಮಾರ್ಬಲ ಪೊರಟಲಿ.
ಹಳಿರೆ ಎನ್ನಲೇಬೇಕು. ಹುಡುಗನೋರ್ವ ಈ ರೀತಿಯಾದಂತಹ ಧೈರ್ಯದಿಂದ ಇಲ್ಲಿಯವರೆಗೆ ಬಂದಿದ್ದಾನೆ ಅಂತ ಆದ್ಮೇಲೆ ತೋರಿಸಬೇಕಾದದ್ದು ಯಾವುದನ್ನ? ಭುಜ, ಬಲ, ದರ್ಪ ಏನು ಎನ್ನುವುದನ್ನ ಸರಿಯಾಗಿ ಅವನಿಗೆ ಅರ್ಥ ಮಾಡಿಕೊಡ್ಬೇಕು.
ಹ್ಮ್
ಹಾಗಿದ್ರೆ ಮತ್ತೆ ತಡ ಮಾಡುವುದೇ ಅಲ್ಲ. ಚತುರಂಗ ಸೇನೆ ಎನ್ನುವುದು ಸಿದ್ಧವಾಗಿದೆ. ಹುಡುಗನನ್ನು ನೋಡಿಕೊಂಡು ಹೊರಟು ಬಿಡ್ತೇನೆ ನೋಡಿ.
ತೈತ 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 ತದಿನ ತೈತ ತೈತ ತೈತ. ಏರಿ ಮಂಡಿ ಮೈಯ ರಕ್ತದೇವ, ಏರಿ ಏರಿ ಮಂಡಿ ಮೈಯ ರಕ್ತದಿ ಸೇನಾ ವಾರಿದಿಯ ಮಧ್ಯದಲ್ಲಿ ಶೋಭಿತ ದಾರಿಣಿ ಬಸಪ್ಪವನ ಮರಿಯನು ಕಾಣುತ್ತೆಂದ.
ನಮ್ಮ ನಾಡಿನ ಮೇಲೆ ಅಭಿಯೋಗವನ್ನಿಕ್ಕಿದಂತಹ ಬಾಲ ಯಾರು, ಯಾವ ರೀತಿಯಾಗಿ ಇಲ್ಲಿಯವರೆಗಾಗಿ ಬಂದಿರಬಹುದು ಎನ್ನುವ ಹಾಗೆ ಯೋಚಿಸುತ್ತಾ ಯೋಚಿಸುತ್ತಾ ಮಣಿಮಯ ರತ್ನ ಖಚಿತವಾದಂತಹ ರಥವನ್ನೇರಿ ಚತುರಂಗ ಸೇನಾ ಸಮೇತನಾಗಿ ರಣಕಣಕ್ಕೆ ಧಾವಿಸಿ ಬಂದವ ನಾನು.
ಹ್ಮ್
ಬಂದು ನಿಂತು ನೋಡಿದರೆ ನಮ್ಮವರು ಆಡಿದ್ದು ಸುಳ್ಳಲ್ಲ.
ಹ್ಮ್
ಬಂದಿರುವ ಬಾಲಕ ಸಾಮಾನ್ಯನವಲ್ಲ ಎನ್ನುವುದು ನಿಂತ ನಿಲುವಿನಲ್ಲಿಯೇ ಸ್ಪಷ್ಟವಾಗಿ ಗೋಚರವಾಗ್ತಾ ಉಂಟು. ಏರಿ ಮಣಿಮಯ ರಥದಿ ಅಪ್ಪ ಶರದಿಯೋಪಾದಿಯಲ್ಲಿರುವಂತಹ ಸೇನಾ ಮಧ್ಯದಲ್ಲಿ ಕಾಣಿಸಿಕೊಳ್ಳುತ್ತಿರುವಂತಹ ಈತನ ರೀತಿ ನೀತಿಗಳನ್ನು ನೋಡಿದಾಗ ಮನಸ್ಸಿನಲ್ಲಿ ಕುತೂಹಲ ಎನ್ನುವುದು ಜಾಗೃತವಾಗ್ತಾ ಉಂಟು.
ಹ್ಮ್ ಹ್ಮ್ ಹ್ಮ್
ಹಾಗಿದ್ರೆ ಇಲ್ಲಿಯವರೆಗೆ ಬಂದಂತಹ ಯುವ ಯಾರಿರಬಹುದು, ಯಾಕಾಗಿ ಈ ರೀತಿಯಾಗಿ ಬಂದಿರಬಹುದು ಎಂಬಿತ್ಯಾದಿ ಅವನ ವಿಚಾರಗಳನ್ನ ಕೇಳಿ ತಿಳಿದುಕೊಳ್ಳಬೇಕು ಎನ್ನುವ ಹೆಬ್ಬಯಕೆ.
ಹ್ಮ್
ಹಾಗಿದ್ರೆ ಮಾತಾಡಿಸಿದ್ರೆ ತಪ್ಪಲ್ವಲ್ಲ, ನೋಡುವ. ಅಯ್ಯ
ಯಾರ ಸೂತ ಪೆಸರೇನು ಆ ಯಾರ ಸುತ, ಯಾರ ಸುತ ಹೆಸರೇನು ವ್ಯರ್ಥದಿ, ಯಾರ ಸುತ, ಯಾರ ಸುತ ಹೆಸರೇನು ವ್ಯರ್ಥದಿ ಸಾರಿ ಬಂದಿವು ಏತಕ್ಕೆ, ಸಾರಿ ಬಂದಿವು ಏತಕ್ಕೆ, ನೀ ಸಾರಿ ಬಂದಿವು, ಸಾರಿ ಬಂದಿವು ಏತಕ್ಕೆ. ಆ ಆ ದಾರಿಣಿ ಬಾ ಈ ಶೂರತನವದು, ದಾರಿಣಿ ಸಂಭವನೆ ನಿನ್ನಯ ಶೂರತನ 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 ಅನ್ಯರಲ್ಲಿ ತೋರು ಒಳಿತು ನೋಡೈ. ಈ ಶೂರತನ ಶೂರತನ ಅನ್ಯರಲ್ಲಿ ತೋರು ಒಳಿತು ನೋಡೈ.
ಹೌದಯ್ಯ,
ಶೂರತನ ಶೂರತನ ಅನ್ಯರಲ್ಲಿ ತೋರು ಒಳಿತು ನೋಡಯೇ. ಆ ಆ ಶೂರತನ ಅನ್ಯರಲ್ಲಿ ತೋರು ಒಳಿತು ನೋಡೈ.
ಹುಡುಗ, ನಿನ್ನನ್ನು.